ಸೊ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ ಮತ್ತು ಹಾಗೂ ನಮ್ಮ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಸೊ ಮೊದಲನೇದಾಗಿ ನಾವು ತರಕಾರಿ ಬೆಳೆಗಳನ್ನು ಭಾಳಷ್ಟು ಬೀಜಗಳನ್ನ ಕಲೆಕ್ಟ್ ಮಾಡಿ ಸೊ ನಿಮ್ಮ ಪ್ರಾಕ್ಟಿಕಲ್ ಒಂದು ಇದಕ್ಕೆ ಏನಪ್ಪ ಅಂದರೆ ಐಡೆಂಟಿಫಿಕೇಷನ್ಗೆ ಅಂತ ಹೇಳ್ಬೋದು. ನೋಡಲಿಕ್ಕೆ ಬೀಜಗಳು ಯಾವ ಥರ ಇರ್ತಾವೆ, ತರಕಾರಿಗಳಲ್ಲಿ ಭಾಳಷ್ಟು ತರಕಾರಿಗಳದಾವೆ. ಸೊ ಮೋರ್ ದೆನ್ ನಲವತ್ತು ತರಕಾರಿಗಳನ್ನು ನಾವು ಡೇ ಟು ಡೇ ಲೈಫಲ್ಲಿ ನಾವು ತಿಂತಾ ಇದ್ದೆವು. ಅದ್ರ ಜೊತೆಗೆ ನಾವು ಭಾಳಷ್ಟು ನಾವು ದಿನನಿತ್ಯ ಬಳಕೆಯಲ್ಲಿ ಭಾಳಷ್ಟು ತರಕಾರಿಗಳನ್ನು ನೋಡಿದೆವು. ಸೊ ಆ ತರಕಾರಿಗಳನ್ನು ಯಾವ ಬೀಜ ಹೆಂಗಿದೆ, ಯಾವ ಬೀಜದ ಕಲರ್ ಹೆಂಗಿದೆ, ಮತ್ತು ಯಾವ ಬೀಜಗಳನ್ನು ನಾವು ನರ್ಸರಿ ಮುಖಾಂತರ ಬೆಳೆದು ಭೂಮಿಗೆ ಹಚ್ಚಬೇಕು, ಮತ್ತು ಯಾವ ಬೀಜವನ್ನು ಡೈರೆಕ್ಟ್ ಭೂಮಿಗೆ ಹಾಕಬೇಕು, ಯಾವ ಬೀಜವನ್ನು ಡೈರೆಕ್ಟಾಗಿ ನಾವು ಕೂರ್ಗಿ ಬಿತ್ತನೆಯಿಂದ ಮಾಡ್ಬೋದು, ಯಾವ ಬೀಜವನ್ನು ನಾವು ಸಸಿಯಾಗಿ ಬೆಳೆಸಿ ಭೂಮಿಗೆ ಹಚ್ಚಬೇಕು ಅಂತ ನಾವು ವಿದ್ಯಾರ್ಥಿಗಳ ಒಂದು ಪ್ರಾಕ್ಟಿಕಲ್ ಮುಖಾಂತರ ತಿಳಿಸ್ತಾ ಇದ್ದೇನೆ. ಸೊ ಇದರಿಂದ ಕೂಡ ರೈತರಿಗೂ ಕೂಡ ಒಂದು ಭಾಳಷ್ಟು ಒಂದು ಮಾಹಿತಿ ಕೂಡ ಹೋಗುತ್ತೆ. ಸೊ ನಮ್ಮ ವಿದ್ಯಾರ್ಥಿಗಳು ಈ ಒಂದು ಪ್ರಾಕ್ಟಿಕಲನ್ನು ನೀವು ಕರೆಕ್ಟಾಗಿ ತಿಳ್ಕೊಬೇಕು. ಈ ಬೀಜಗಳ ಒಂದು ಸೂಕ್ಷ್ಮವಾಗಿ ಅಬ್ಸರ್ವೇಷನ್ ಮಾಡಿಕೊಂಡು ಕಲರ್ ಇರ್ಬೋದು, ಅದರ ಶೇಪ್ ಇರ್ಬೋದು, ಅದರ ಗಾತ್ರ ಇರ್ಬೋದು, ಯಾವುದು ಸಣ್ಣ ಬೀಜ, ಯಾವುದು ದೊಡ್ಡ ಬೀಜ, ಯಾವುದು ಮೀಡಿಯಮ್ ಬೀಜ ಇರುತ್ತಲ್ಲ ಅದನ್ನು ನೋಡಿಕೊಂಡು ನೀವು ಬಹಳಷ್ಟು ಈ ಬೀಜಗಳ ಒಂದು ಏನೋ ಮಾಹಿತಿಯನ್ನು ತೊಗೋಬೇಕಂಥೇಳಿ ನಾನು ರೈತರಿಗೆ ಮತ್ತು ರೈ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಳ್ಳುತ್ತೇನೆ. ಇದ್ರ ಜೊತೆಗೆ ನಾವು ನಾವು ಬೀಜಗಳನ್ನು ಶೇಖರಣೆ ಮಾಡಿದೆವು, ಅವನ್ನ ನೋಡಿಕೊಂಡು ನೀವು ಈ ಮಾಹಿತಿಯನ್ನು ತೊಗೊಳ್ರಿ ಅಂತ ರೈತರಿಗೆ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೇನೆ. ಸೊ ಈ ಒಂದು ಏನಪ್ಪ ಅಂದ್ರೆ ನಮ್ಮ ರಂಗು ಕಸ್ತೂರಿ ಚಾನೆಲ್ ಮುಖಾಂತರ ಸೊ ಎಲ್ಲ ರೈತರಿಗೆ ಒಂದು ಒಳ್ಳೆಯ ಮಾಹಿತಿ ಸಿಗಲಿ ಅಂಥೇಳಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ನಮಸ್ಕಾರ. ಅದೇ ರೀತಿ ನಾನು ಭಾಳಷ್ಟು ತರಕಾರಿಗಳನ್ನು ಒಂದಿಷ್ಟು ಶೇಖರಣೆ ಮಾಡಿ ಅವನು ನಾನು ಎಲ್ಲ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಸೊ ನೀವೆಲ್ಲ ನಮ್ಮ ಒಂದು ತರಕಾರಿ ಏನಪ್ಪ ಅಂದರೆ ಬೀಜಗಳನ್ನು ನೀವು ನೋಡ್ಬೋದು. ಬನ್ನಿರಿ, ಎಲ್ಲ ನೋಡಿಕೊಂಡು ನಿಮಗೆ ಬೇರೆ ಬೇರೆ ತರಕಾರಿಗಳನ್ನು ವೈವಿಧ್ಯತೆ ಅಂತ ಹೇಳ್ತೇನೆ ನಾವು, ಬೇರೆ ಬೇರೆ ತರಕಾರಿಗಳ ವೈವಿಧ್ಯತೆಯನ್ನು ನಾನು ತೋರಿಸ್ಕೊಡ್ತೀನಿ, ಬನ್ನಿರಿ.
ಓಕೆ.
ಇಲ್ಲಿ ರೈತನ ನೋಡ್ತಾ ಇರ್ಬೋದು. ಸೊ ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಪ್ರಾಕ್ಟಿಕಲ್ಗೋಸ್ಕರ ತೋರಿಸ್ಲಿಕ್ಕೆ ನಾನು ಇವತ್ತೊಂದು ಬಹಳಷ್ಟು ಸೀಡ್ಸ್ಗಳನ್ನು ಮತ್ತು ದೇಸಿ ಬೀಜಗಳನ್ನು ನಾವು ಕಲೆಕ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಚೆರಿ ಟೊಮ್ಯಾಟೊ ಇದೆ.
ಹಾಂ ಹಾಂ ಹಾಂ
ಸೊ ನೀವು ರೆಡ್ ಕರೆಂಟ್ ಟೊಮ್ಯಾಟೊ ಇರ್ಬೋದು, ನಾರ್ಮಲ್ ಟೊಮ್ಯಾಟೊ ನಾವು ಡೇ ಟು ಡೇ ಲೈಫಲ್ಲಿ ನಾವು ಯೂಸ್ ಮಾಡ್ತಾ ಇರೋದು. ಸೊ ಇವು ಏನಪ್ಪ ಅಂದರೆ ಸೊಲ್ನೇಸಿಯಸ್ ಗ್ರೂಪ್ ಅಂತ ಹೇಳ್ತೇವೆ.
ಹಾಂ ಸರ್.
ಸೊಲ್ನೇಸಿಯಸ್ ಗ್ರೂಪಲ್ಲಿ ಟೊಮ್ಯಾಟೊ ಬರುತ್ತೆ, ಮೆಣಸಿನ್ಕಾಯಿ ಬರುತ್ತೆ, ಬ್ರಿಂಜಾಲ್ ಬರುತ್ತೆ, ಪೊಟ್ಯಾಟೊ ಬರುತ್ತೆ. ಈಗ ನೋಡ್ಬೋದು ನಾವು ಬದ್ನಿಕಾಯಿ ಇದೆ. ಸೊ ಬೇರೆ ಬೇರೆ ತಾರ ಬದ್ನಿಕಾಯಿ ಇದೆ. ಇವೆಲ್ಲ ಒಂದು ಡೈವರ್ಸಿಟಿ ಅಂತ ಹೇಳ್ತೇವೆ ನಾವು. ಡೈವರ್ಸಿಟಿ ಅಂದರೆ ವೈವಿಧ್ಯತೆ. ಅದ್ರ ಜೊತೆಗೆ ನಾವು ಮೆಣಸಿನ್ಕಾಯಿ ಬೀಜಗಳನ್ನು ಕಲೆಕ್ಟ್ ಮಾಡಿದೆವು. ಕ್ಲಸ್ಟರ್ ಚಿಲ್ಲಿ ಅಂತ ಹೇಳ್ಬೋದು. ಸೊ ಇದು ಗಾಂಧಾರಿ ಮೆಣಸು ಅಂತ ನಾವು ಹೇಳ್ಬೋದು, ಮಂಗಳೂರು ಚಿಲ್ಲಿ ಅಂತ ಹೇಳ್ಬೋದು. ಸೊ ನಾರ್ಮಲಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಥರ ಸೊ ಉದ್ದವಾದ ಚಿಲ್ಲಿಗಳನ್ನು ಕೂಡ ಜಾಸ್ತಿ ಇಲ್ಲಿ ನಮ್ಮ ಕಡೆ ಪಾಪ್ಯುಲರ್ ಇದೆ. ಸೊ ಅದರ ಬೀಜನೂ ಕೂಡ ನಾವು ಇಲ್ಲಿ ನೋಡ್ಬೋದು. ಭಾಳಷ್ಟು ಬೀಜಗಳನ್ನು ಕೂಡ ಬೇರೆ ಬೇರೆ ಇದಾವೆ. ಅದ್ರ ಜೊತೆಗೆ ಪೊಟ್ಯಾಟೊನೂ ಕೂಡ ಇದೆ. ನಾವು ಏನಪ್ಪ ಅಂದರೆ ಪೊಟ್ಯಾಟೊ ಅಂತ ಹೇಳ್ತೀವಿ, ಇದು ಬೀಜಗಳದ ನಾವು ವಿದ್ಯಾರ್ಥಿಗಳಿಗೆ ತೋರಿಸಲಿಕ್ಕೆ ಈ ಥರ ಒಂದಷ್ಟು ಕಲೆಕ್ಷನ್ ಮಾಡಿದೆವು. ಸೊ ಇದೇ ಬೀಜಗಳನ್ನು ನಾವು ಭೂಮಿಗೆ ಬಿತ್ತಿ ಮತ್ತು ಈ ಬೀಜಗಳನ್ನು ನಾವು ಶೇಖರಣೆ ಮಾಡ್ತೇವೆ.
ಹಾಂ ಹಾಂ ಹಾಂ
ಬದನೆಕಾಯಲ್ಲಿ ಬಹಳಷ್ಟು ಮುಳ್ಳು ಬದನೆ ಇದೆ, ಸೊ ಪರ್ಪಲ್ ಕಲರ್ ಇದೆ, ಮತ್ತು ಹಸಿರು ಬದನೆ ಇದಾವೆ, ಇವು ನೋಡ್ಬೋದು.
ಸೊ ರೈತ ಬಾಂಧವರು ಇವನ್ನೆಲ್ಲ ನೋಡಿದ್ರಲ್ಲ. ಸೊ ಪೊಟ್ಯಾಟೊ ಒಂದು ಬಿಟ್ಟು ನಾವು ಈಗ ಏನು ಟೊಮ್ಯಾಟೊ ಇದೆ, ಮೆಣಸಿನ್ಕಾಯಿ ಇದೆ, ಬದ್ನಿಕಾಯಿ ಇದೆ, ಇವು ಡೈರೆಕ್ಟ್ ಭೂಮಿಗೆ ಬಿತ್ತಕ್ಕಾಗಲ್ಲ. ಏನಪ್ಪ ಅಂದರೆ ಇವು ಭಾಳಷ್ಟು ಕಾಸ್ಟ್ಲಿ ಸೀಡ್ಸು ಮತ್ತು ಭಾಳಷ್ಟು ಮೈನ್ಯೂಟ್ ಸೀಡ್ಸ್, ಸಣ್ಣ ಸಣ್ಣ ಸೀಡ್ಸ್ ಇರೋದ್ರಿಂದ ಇವು ನಾವು ನರ್ಸರಿ ಒಂದು ಮಂತ್ ಮೂವತ್ತು ದಿವಸ ನರ್ಸರಿ ಮಾಡಿ ಇವನ್ನ ಭೂಮಿ ಸಿದ್ಧತೆ ಮಾಡಿಕೊಂಡು ಪ್ರೋಟ್ರೆ ಕಲ್ಚರಲ್ಲಿ ನಾವು ಪ್ರೋಟ್ರೆ ನರ್ಸರಿ ಮಾಡಿ ಭೂಮಿಗೆ ಟ್ರಾನ್ಸ್ಪ್ಲಾಂಟಿಂಗ್ ಮಾಡಬೇಕಾಗತ್ತೆ. ಸೊ ಇದು ಮತ್ತು ಪೊಟ್ಯಾಟೊ ಇದನ್ನು ಡೈರೆಕ್ಟಾಗಿ ನಾವು ಹಾಕ್ಬೋದು.
ಹ್ಞೂ
ಸೊ ಅದೇ ರೀತಿಯಾಗಿ ಸೊ ಈ ಇಷ್ಟೊಂದು ಬೀಜಗಳನ್ನು ಕಲೆಕ್ಟ್ ಮಾಡೋ ಉದ್ದೇಶ ಏನಪ್ಪ ಅಂದರೆ ನಮ್ಮ ಒಂದು ಬಿ ಎಸ್ ಸಿ ಅಗ್ರಿಕಲ್ಚರ್ ಹುಡುಗರಿಗೆ ಏನಪ್ಪ ಅಂದರೆ ಬೀಜ ಒಂದು ಐಡೆಂಟಿಫಿಕೇಷನ್ ಅಂತೇವೆ, ಬೀಜ ಮಾಹಿತಿ ಸಿಗಲಿ, ನಮ್ಮ ಫಸ್ಟ್ ಇಯರ್ ಇರ್ಬೋದು ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ಮಾಹಿತಿ ಸಿಗಲಿ ಅಂತೇಳಿ ನಾವು ಭಾಳಷ್ಟು ಬೀಜಗಳನ್ನು ಕಲೆಕ್ಟ್ ಮಾಡಿದ್ರು.
ಮಾಹಿತಿ ಸಿಗಲಿ.
ಅದು ಒಂದು. ಇದರಲ್ಲಿ ಬೀನ್ಸ್ ಅಂತ ನಾವು ಹೇಳ್ತೇವೆ. ಬೀನ್ಸ್ ಅಂದರೆ ಫ್ಯಾಬೇಸಿ ಫ್ಯಾಮ್ಲಿ ಇರ್ಬೋದು, ಲೆಗ್ಯುಮಿನಸ್ ಫ್ಯಾಮ್ಲಿ ಅಂತ ಹೇಳ್ತೇವೆ ನಾವು. ಸೊ ಈ ಬೀನ್ಸಲ್ಲಿ ಇವು ಬಹಳಷ್ಟು ಬೀನ್ಸ್ಗಳು ಬರ್ತಾವೆ. ಒಂದು ಏನಪ್ಪ ತಿಂಗಳ ಅವರೆ ಬರುತ್ತೆ, ಸೊ ಫ್ರೆಂಚ್ ಬೀನ್ಸ್ ಬರುತ್ತೆ, ಮತ್ತು ಹೆಬ್ಬಾಳ ಅವರೆ ಅಂತ ಬರುತ್ತೆ, ಮತ್ತು ವಟಾಣಿಗಳು ಬರ್ತಾವೆ. ಏನಪ್ಪ ಪಲಾವಲ್ಲಿ ವಟಾಣಿಗಳು ಜಾಸ್ತಿ ನಾವು ಯೂಸ್ ಮಾಡ್ತಿದ್ದೆವು, ಬೀನ್ಸ್ ಯೂಸ್ ಮಾಡ್ತಾ ಇದ್ದೆವು. ಇದ್ರ ಜೊತೆಗೆ ಡಿಫ್ರೆಂಟ್ ನೀವು ವಿಂಗ್ಡ್ ಬೀನು, ಭಾಳಷ್ಟು ಲೈಮಾ ಬೀನ್ಸ್ ಅಂತದಾವು, ರೆಕ್ಕೆ ಅವರೆ ಅಂತಿದಾವು. ಸೊ ಬೇರೆ ಬೇರೆ ಒಂದು ಹದಿಮೂರು ಥರ ಭಾಳಷ್ಟು ಬೀನ್ಸ್ ಬರ್ತಾವೆ. ಸೊ ಅದನ್ನು ಕೂಡ ನಾವು ರೈತರು ನೋಡ್ಬೋದು. ಅದ್ರ ಅದರ ಜೊತೆಗೆ ಬುಷ್ ಬೀನ್ಸು ಮತ್ತು ಗಿಡ್ಡ ತಳಿ ಮತ್ತು ಉದ್ದ ತಳಿಗಳು ಇದರಲ್ಲಿ ಭಾಳಷ್ಟು ಕ್ಲ ಎರಡು ಕ್ಲಾಸಿಫಿಕೇಷನ್ಸ್ ಅದಾವು. ಅದ್ರ ಜೊತೆಗೆ ನಾವು ಸೋಯಾಬೀನ್ಸು ನೋಡ್ಬೋದು. ಮತ್ತು ಬೀನ್ಸಲ್ಲಿ ಚೌಳಿಕಾಯಿನೂ ಬರುತ್ತೆ. ನಾವು ಡೇ ಟು ಡೇ ಲೈಫಲ್ಲಿ ಚೌಳಿಕಾಯಿನೂ ಕೂಡ ಭಾಳಷ್ಟು ಉಪಯುಕ್ತ ಒಂದು ಏನಪ್ಪ ಅಂದ್ರೆ ಪಲ್ಯ ಮಾಡ್ಕೊಂಡು ನಾವು ತಿನ್ನೋಕೆ ಭಾಳಷ್ಟು ಇಷ್ಟಪಡ್ತೇವೆ. ಅದ್ರ ಜೊತೆಗೆ ಈ ಬೀನ್ಸು ಮತ್ತು ನಾವು ಏನಪ್ಪ ಅಂದ್ರೆ ಅವ್ರಿ ತಿನ್ನೋದ್ರಿಂದ ಭಾಳಷ್ಟು ಪ್ರೋಟೀನ್ಯುಕ್ತ ಒಂದು ಅಂಶ ಇದರಲ್ಲಿ ಸಿಗುತ್ತಂತ ನಾವು ರೈತರಿಗೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಾವು ಮಾಲ್ವೇಸಿಯಸ್ ಗ್ರೂಪ್ ಅಂತ ಹೇಳ್ತೀವಿ ನಾವು ಈ ಫ್ಯಾಮ್ಲಿಯಲ್ಲಿ. ನಾವು ಏನಪ್ಪ ಅಂದರೆ ಒಕ್ರ ಏನು ಲೇಡೀಸ್ ಫಿಂಗರ್ ಅಂತ ಹೇಳ್ತೀವಿ ನಾವು, ಏನು ಇದು ಬೆಂಡಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಬೆಂಡಿದು ಡಿಫ್ರೆಂಟ್ ನಾವು ಏನಪ್ಪ ಅಂದರೆ ಕೆಂಪು ಬೆಂಡಿ ಇರುತ್ತೆ, ಗ್ರೀನ್ ಶಾರ್ಟ್ ಅಂತಿರುತ್ತೆ, ಫಾರೆಸ್ಟ್ ಓಕ್ರಾ ಅಂತಿರುತ್ತೆ. ಈ ಥರ ಹೊಸ ಹೊಸ ನಾವು ಕಲೆಕ್ಷನ್ ಕೂಡ ಮಾಡಿ ನಮ್ಮ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಪ್ರಾಕ್ಟಿಕಲಿಗೋಸ್ಕರ ಒಂದು ಅವರಿಗೆ ಮಾಹಿತಿ ಸಿಗಲಿ ಅಂಥೇಳಿ ನಾವು ಈ ಪ್ರ ಈ ಒಂದು ಸೀಡ್ಸನ್ನು ಅರೇಂಜ್ಮೆಂಟ್ ಮಾಡಿದ್ದೀನಿ. ಅದ್ರ ಜೊತೆಗೆ ಈ ಈ ಓಕ್ರಾ ಇರ್ಬೋದು, ಬೀನ್ಸ್ ಇರ್ಬೋದು, ಲೇಡೀಸ್ ಫಿಂಗರ್ ಅಂತ ಹೇಳ್ತೀವಿ, ಇವು ಡೈರೆಕ್ಟ್ ಬೀಜ ಭೂಮಿಗೆ ಬಿತ್ತಬೋದು ಅಥವಾ ನಾವು ಏನಪ್ಪ ನಾಟಿ ಮಾಡ್ಬೋದು ಅಂತ ಹೇಳ್ಬೋದು. ಬಟ್ ನಾ ಅದರಲ್ಲಿ ನಾನು ಟೊಮ್ಯಾಟೊ, ಬದನೆಕಾಯಿ, ಮೆಣಸಿನ್ಕಾಯಿ ಸೂಕ್ಷ್ಮ ಬೀಜಗಳಿರ್ತಾವೆ, ಅವ್ನು ಡೈರೆಕ್ಟ್ ಭೂಮಿಗೆ ಹಾಕೋಕ್ಕಾಗಲ್ಲ.
ಹ್ಞೂ ಅವೆಲ್ಲ ಸೂಕ್ಷ್ಮ ಬೀಜಗಳಿರ್ತವೆ.
ಸೊ ನಾವು ಬೆಂಡಿ ಮತ್ತು ನಾವು ಬೀನ್ಸನ್ನು ಭೂಮಿಗೆ ಡೈರೆಕ್ಟಾಗಿ ಊರ್ಬೋದು ಅಂತ ನಾನು ರೈತರಿಗೆ ಹೇಳ್ತಾ ಇದ್ದೇನೆ. ಹಾಗೂ ನಮ್ಮ ವಿದ್ಯಾರ್ಥಿಗಳಿಗೆ ಕೂಡ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾವು ಇಲ್ಲಿ ನೋಡ್ಬೋದು, ರಂಗ್ ಇಲ್ಲಿ ಕುಕುರ್ಬಿಟೇಸಿಯಸ್ ಅಂತ ಹೇಳ್ತೀವಿ ನಾವು. ಕುಕುರ್ಬಿಟೇಸಿಯಸ್ ಅಂದರೆ ಕುಂಬಳ ಜಾತಿಯ ಒಂದು ತರಕಾರಿಗಳಂತ ಹೇಳ್ಬೋದು. ಇದರಲ್ಲಿ ಪಂಪ್ಕಿನ್ ಬರುತ್ತೆ, ವಾಟರ್ಮೆಲನ್ ಬರುತ್ತೆ, ಕರ್ಬೂಜ್ ಅಂತ ಹೇಳ್ತೇವೆ, ಬೂದುಗುಂಬಳ ಅಂತ ಹೇಳ್ತೇವೆ, ಹಾಗಲಕಾಯಿ ಅಂತ ಹೇಳ್ತೇವೆ, ಹೀರೆಕಾಯಿ ಅಂತ ಹೇಳ್ತೇವೆ, ಸ್ಪಾಂಜ್ ಗಾರ್ಡು, ಸ್ನೇಕ್ ಗಾರ್ಡು, ಒಂದು ಇಪ್ಪತ್ತು ಥರದ ಕುಂಬಳ ಜಾತಿಯ ತರಕಾರಿಗಳನ್ನು ನಾವು ಇಲ್ಲಿ ಬೀಜಗಳನ್ನು ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಸಣ್ಣ ಸಣ್ಣ ಪಾಕೆಟ್ ಮಾಡನ್ನು ಇಲ್ಲಿ ತೋರಿಸ್ಲಿಕ್ಕೆ ನಾವು ಇಟ್ಟಿದ್ದೀನಿ. ಸೊ ಒಂದು ಕುಂಬಳಕಾಯಿ ಕುಂಬಳಕಾಯಿ ಇದೆ, ಮತ್ತು ಲಾಂಗ್ ಮೆಲನ್ ಇದೆ, ಒಂದು ಸ್ನ್ಯಾಪ್ ಮೆಲನ್ ಇದೆ, ಮತ್ತು ರಿಜ್ ಗಾರ್ಡ್ ಅಂತ ಹೇಳ್ಬೋದು ಹೀರೆಕಾಯಿ, ಮತ್ತು ಸೌತೆಕಾಯಿ ಇದೆ, ಸ್ನೇಕ್ ಗಾರ್ಡ್ ಇದೆ, ಸ್ಪಾಂಜ್ ಗಾರ್ಡ್ ಇದೆ, ತುಪ್ಪದ ಹೀರೆಕಾಯಿ ಅಂತ ಹೇಳ್ತೇವೆ. ಮತ್ತು ಮಸ್ಕ್ ಮೆಲನ್, ಇದು ಕರ್ಬೂಜ್ ಅಂತ ಹೇಳ್ಬೋದು. ಇದು ಸ್ಪಾಂಜ್ ಗಾರ್ಡ್. ಸ್ಪಾಂಜ್ ಗಾರ್ಡಲ್ಲಿ ವೈಟು ಮತ್ತು ಬ್ಲ್ಯಾಕ್ ಸೀಡ್ಸ್ ಬರುತ್ತೆ. ಈ ನೋಡಿ ಸಾಫ್ಟ್ ಸರ್ಫೇಸ್ ಇದೆ. ಮತ್ತು ಸೌತೆಕಾಯಿ ಹೈಯೆಸ್ಟ್ ವಾಟರ್ ಕಂಟೆಂಟ್ ನಾವು ಬೇಕಾದಾಗ ನಾವು ಸೌತೆಕಾಯಿಯನ್ನು ತಿನ್ನೋಕ್ಕೆ ಇಷ್ಟಪಡ್ತೀವಿ. ಮತ್ತು ನಾವು ಇವೊಂದು ನಾವು ಏನಪ್ಪ ಅಂದ್ರೆ ಬಡೆ ಸೊಪ್ಪು ಅಂತ ಹೇಳ್ತೇವೆ ನಾವು, ಅದರಲ್ಲಿ ಕೂಡ ನಾವು ಮ ಏನು ಪಂಪ್ಕಿನ್ ಬೀಜ ಇರ್ಬೋದು, ಮತ್ತು ಕುಂಬಳಕಾಯಿ ಬೀಜಗಳು, ಮತ್ತು ಸೌತೆಕಾಯಿ ಬೀಜಗಳನ್ನು ನಾವು ತಿನ್ಬೋದು. ಮತ್ತು ಇದರಲ್ಲಿ ಬಾಟಲ್ ಗಾರ್ಡ್ ಅಂತಿದೆ, ಸೋರೆಕಾಯಿ ಇರ್ಬೋದು. ಸೊ ಎಲ್ಲ ಬೀಜಗಳನ್ನ ಇಲ್ಲಿ ಕಲೆಕ್ಟ್ ಮಾಡಿ ನಮ್ಮ ವಿದ್ಯಾರ್ಥಿಗಳನ್ನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು ಕು ಸೌತೆಕಾಯಿ ಬೀಜಗಳು. ಸೊ ಇದರಲ್ಲಿ ಕೂಡ ನಾವು ಕಲೆಕ್ಷನ್ ಮಾಡಿ ಡಿಫ್ರೆಂಟ್ ಕಲೆಕ್ಷನ್ ಮಾಡಿದೆವು. ಇಲ್ಲಿ ನಾವು ತುಪ್ಪದ ಹೀರೆಕಾಯಿ ಬೀಜಗಳನ್ನು ನೋಡ್ಬೋದು. ಸೊ ಈ ಥರ ಬೇರೆ ಬೇರೆ ವಿವಿಧ ತಳಿಗಳನ್ನು ಬೀಜಗಳ ಸರ್ಫೇಸ್ ಹೆಂಗಿರುತ್ತೆ, ಕಲರ್ ಹೆಂಗಿರುತ್ತೆ, ಅದರ ಶೇಪ್ ಹೆಂಗಿರುತ್ತೆ ವಿದ್ಯಾರ್ಥಿಗಳಿಗೆ ತೋರಿಸೋದೊಂದು ನಮ್ಮ ಒಂದು ಮಾಹಿತಿಯನ್ನು ತೋರಿಸ್ಬೇಕಾಗತ್ತೆ. ಇಲ್ಲಿ ನೋಡ್ಬೋದು ಬಿಟ್ರಗಾಡು ಹಾಗಲಕಾಯಿ ಅಂತ ಹೇಳ್ತೇವೆ ನಾವು. ಸೊ <coughs> ಹಾಗಲಕಾಯಿ ಭಾಳಷ್ಟು ಶುಗರ್ ಪೇಷಂಟಿಗೆ ನಾವು ಹಾಗಲಕಾಯಿ ಜ್ಯೂಸ್ ಕುಡಿದ್ರೆ ಒಳ್ಳೇದಂತ ಹೇಳ್ತೀವಿ. ಸೊ ಈ ಹಾಗಲಕಾಯಿ ಸೀಡ್ಸ್ ನೋಡ್ಬೋದು. ಸೊ ಕಾರ್ಕಿ ಏನಂದ್ರೆ ಒಂಥರ ಸೀಡ್ಸ್ ಸಾಫ್ಟ್ ಇಲ್ಲ ಇಲ್ಲಿ, ಒಂಥರ ಏನಪ್ಪ ಅಂದರೆ ಸಾಫ್ಟ್ ಸೀಡ್ ಇಲ್ಲ, ಇಲ್ಲಿ ಸ್ಕಾರ್ಸ್ ಇರ್ತಾವೆ. ಸೊ ಈಗ ಸ್ಮೂತ್ ಸೀಡ್ಸು
ಇದರಲ್ಲೇ ಇಷ್ಟು ವೆರೈಟಿ ಇದಾವೆ ಸರ್ ಹಾಗಲಕಾಯಿ
<coughs> ಬೇರೆ ಬೇರೆ ವೆರೈಟಿಗಳಿರ್ತಾವೆ. ಸೊ ನಾವು ಕ್ಲಾಸಿಫಿಕೇಷನ್ ಮಾಡಿದೆವು. ಅದ್ರ ಜೊತೆಗೆ ಸೀಡ್ ಕಲರ್ ನೋಡ್ಬೋದು. ಭಾಳಷ್ಟು ತರಕಾರಿಗಳನ್ನು ನಾವು ಇಲ್ಲಿ ಶೇಖರಣೆ ಮಾಡಿದ್ವಿ. ಸೀಡ್ ಕಲರ್ ಇರ್ಬೋದು, ಸೀಡ್ ಶೇಪ್ ಇರ್ಬೋದು, ಮತ್ತು ಅದರ ಅರೇಂಜ್ಮೆಂಟ್ ಹೆಂಗೆ ಯಾವುದು ಶೇಪ್ ಇದೆಯಲ್ಲ ಅದನ್ನು ಕೂಡ ಇದು ಮಾಡ್ಬೋದು. ಸೊ ಇದರಲ್ಲಿ ಕುಂಬಳ ಜಾತಿಯ ನಾವು ತರಕಾರಿಗಳನ್ನು ತೋರಿಸಿದೆವು. ಕುಂಬಳ ಜಾತಿಯ ತರಕಾರಿಗಳನ್ನು ವಾಟರ್ ಮೆಲನ್ನು ಮತ್ತು ಮಸ್ಕ್ ಮೆಲನ್, ಕರ್ಬೂಜಿ ಮತ್ತು ಕಲ್ಲಂಗಡಿ ಅಂತ ಹೇಳ್ತೀವಿ, ಅಥವಾ ಇನ್ನೊಂದು ಸೌತೆಕಾಯಿ ಕುಕುಂಬರ್ ಅಂತೇಳಿ. ಈ ಮೂರು ತರಕಾರಿಗಳನ್ನು ನಾವು ನರ್ಸರಿಗೆ ಹಾಕಿ ಒಂದು ಹದಿನೈದು ದಿವಸ ಅಥವಾ ಹದಿನಾರು ದಿವಸ ವೇಟ್ ಮಾಡಿ ನೆಕ್ಸ್ಟ್ ನಾವು ಭೂಮಿಗೆ ಹಾಕ್ಬೋದು. ಅದ್ರ ಜೊತೆಗೆ ನಾವು ಪಂಪ್ಕಿನ್ ಕುಂಬಳಕಾಯಿ ಇದು, ಹಾಗಲಕಾಯಿ, ಹೀರೆಕಾಯಿ ಮತ್ತು ಹಸಿರುಕಾಯಿ ಅಂತ ಹೇಳ್ತೇವೆ. ಅವು ನಾವು ಮತ್ತು ಇದು ಯಾವುದು ಆ್ಯಶ್ ಗಾರ್ಡ್ ಅಂತ ಹೇಳ್ತೇವೆ ನಾವು, ಬೂದು ಗುಂಬಳಕಾಯಿನ ಡೈರೆಕ್ಟ್ ಭೂಮಿಗೆ ಹಾಕ್ಬೋದು. ಸೊ ಇವು ಬೀಜಗಳು ದೊಡ್ಡಗಳಿರ್ತವೆ, ಇವು ಡೈರೆಕ್ಟ್ ಭೂಮಿಗೆ ನಾವು ಹಾಕ್ಬೋದು. ಸೊ ನಾವು ಕಲ್ಲಂಗಡಿ ಮತ್ತು ತರ ಸೌತೆಕಾಯಿ ಮತ್ತು ಕರ್ಬೂಜನ ನಾವು ನರ್ಸರಿ ಮಾಡಿ ನಾವು ಮೇನ್ ಫೀಲ್ಡಿಗೆ ಹಾಕ್ಬೋದು.
ಹಾಕಿದ್ರೆ ಒಳ್ಳೆಯದು.
ಅಥವಾ ಪಾಲಿಹೌಸ್ ಇದು ಯಾವುದಪ್ಪ ಅಂದರೆ ಕುಕುಂಬರನ್ನು ನಾವು ಪಾಲಿಹೌಸ್ ಅಥವಾ ನೆಟ್ ಹೌಸಲ್ಲಿ ಬೆಳಿಬೋದು. ಕಲ್ಲಂಗಡಿಯನ್ನು ನಾವು ಓಪನ್ ಫೀಲ್ಡಲ್ಲಿ, ಕರ್ಬೂಜನ್ನು ಓಪನ್ ಫೀಲ್ಡಲ್ಲಿ ನಾವು ಕೂಡ ಬೆಳಿಬೋದು. ಇವು ಬೀಜಗಳು ದಪ್ಪ ಗಾತ್ರ ಇರ್ತಾವೆ, ಡೈರೆಕ್ಟ್ ಬೀಜವನ್ನು ನಾವು ಸೋಯಿಂಗ್ ಮಾಡ್ಕೋಬೋದು.
ಓಕೆ.
ಬನ್ನಿ. ಸೊ ಅದೇ ರೀತಿಯಾಗಿ ನಾವು ಈ ಏನಪ್ಪ ಅಂದರೆ ರೂಟ್ಸ್ ಕ್ರಾಪ್ ಅಂತ ಹೇಳ್ತೀವಿ ನಾವು ತರಕಾರಿ. ನಾವು ಮೂಲಂಗಿ ಇರ್ಬೋದು, ಗಜ್ಜರಿ ಇರ್ಬೋದು. ಸೊ ಇವನ್ನೇನಪ್ಪ ಅಂದ್ರೆ ನಾವು ಭಾಳಷ್ಟು ಒಂದು ನಲವತ್ತೈದು ದಿವಸ ಬೆಳೆ, ನಲವತ್ತೈದರಿಂದ ಅರವತ್ತೈದು ದಿವಸ ಬೆಳೆ. ಸೊ ನಾವು ಇಂಟರ್ ಕ್ರಾಪ್ ಆಗಿ ಇವನ್ನ ಯೂಸ್ ಮಾಡ್ಕೋಬೋದು. ಈ ಬೆಳೆದ ಎಷ್ಟಪ್ಪ ಅವಧಿ ಅಂದ್ರೆ ನಲವತ್ತೈದರಿಂದ ಅರವತ್ತು ದಿವಸ ಇರುತ್ತೆ. ಈ ಥರ ತರಕಾರಿ ಇವು ರೂಟ್ ಕ್ರಾಪ್ಸ್ ಅಂತ ಹೇಳ್ತೀವಿ ನಾವು.
ಮುಖ್ಯ ಬೆಳೆಯಲ್ಲಿ ಇವನ್ನ ಬೆಳ್ಕೋಬೋದು ಸರ್, ಬೆಳ್ಕೋಬೋದು.
ಹಾಂ, ಅಂತರ್ ಬೆಳೆಗಳಾಗಿ ಇವನ್ನ ಮಾಡ್ಕೋಬೋದು. ಸೊ ಈ ತರಕಾರಿಗಳು ನಮ್ಮ ಒಂದು ವಿದ್ಯಾರ್ಥಿಗಳ ಒಂದು ಏನಪ್ಪ ಅಂದ್ರೆ ಡಿಫ್ರೆಂಟ್ ಯಾವ ಥರ ರೂಟ್ಸ್ ಕ್ರಾಪ್ಸ್ ಅದಾವು, ಬೇರೆ ಬೇರೆ ಯಾವ ರೂಟ್ಸ್ ಕ್ರಾಪ್ಸ್ ಅಂದರೆ ರ್ಯಾಡಿಶ್ ಇರ್ಬೋದು, ಕ್ಯಾರೆಟ್ ಇರ್ಬೋದು, ಟರ್ನಿಪ್ ಇರ್ಬೋದು, ಬೀಟ್ರೂಟ್ ಇರ್ಬೋದು.
ಹ್ಞೂ ಹ್ಞೂ
ಈ ತರಕಾರಿಗಳನ್ನು ಅಟ್ಲೀಸ್ಟ್ ನಮ್ಮ ಹುಡುಗರು ನೋಡಲಿ, ನೋಡಿ ಅವರಿಗೆ ಯಾವುದಾದ್ರೂ ಕಲರು ಪ್ಲಸ್ ಅದು ಶೇಪು ಅವರು ಐಡೆಂಟಿಫೈ ಮಾಡಲಿ ಅಂತೇಳಿ ನನ್ನೊಂದು ಉದ್ದೇಶ. ಅದ್ರ ಜೊತೆಗೆ ಬಲ್ಬ್ ಕ್ರಾಪ್ಸ್ ಅಂತ ಹೇಳ್ತೀವಿ ನಾವು. ಬಲ್ಬ್ ಕ್ರಾಪ್ಸಲ್ಲಿ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಬರುತ್ತೆ. ಬೆಳ್ಳುಳ್ಳಿ ನಾವು ಈ ಉಳ್ಳಾಗಡ್ಡಿಯನ್ನು ನಾವು ಗಡ್ಡೆಗಳನ್ನು ನಾವು ಯೂಸ್ ಮಾಡ್ಬೋದು, ಪ್ಲಸ್ ಬೀಜನೂ ಕೂಡ ಯೂಸ್ ಮಾಡ್ಬೋದು.
ಹ್ಞೂ
ಈ ಬೀಜದ ತರಕಾರಿಗಳಲ್ಲಿ ಈ ಉಳ್ಳಾಗಡ್ಡಿ ಬೀಜ ಕಪ್ಪು ಬೀಜ ಬರುತ್ತೆ, ಬ್ಲ್ಯಾಕ್ ಸೀಡ್ಸ್ ಬರುತ್ತೆ. ಉಳ್ಳಾಗಡ್ಡಿಯನ್ನು ನಾವು ಡೈರೆಕ್ಟಾಗಿ ನಾವು ಬೀಜವನ್ನು ಭೂಮಿಗೆ ಹಾಕ್ಬೋದು, ಕೂರ್ಗಿ ಬಿತ್ತನೆ ಮಾಡ್ಬೋದು. ಅದ್ರ ಜೊತೆಗೆ ನಾವು ಹಿಂಗೆ ಚೆಲ್ಲೋದು ಅಂತೇಳಿ ವಿನ್ನೋಯಿಂಗ್ ಅಂತ ಹೇಳ್ತೀವಿ, ಚೆಲ್ಲಬೋದು.
ಹ್ಞೂ
ಅದ್ರ ಜೊತೆಗೆ ನಾವು ಸಸಿ ಮಾಡಿ ಒಂದು ಅರವತ್ತು ದಿವಸ ಒಂದು ಎಕರೆಗೆ ಹತ್ತರಿಂದ ಹದಿನೈದು ಮಡಿಗಳನ್ನು ಮಾಡಿ ಅರೌಂಡ್ ಏನಪ್ಪ ಅಂದ್ರೆ ಲೆಂತು ಏಳು ಫೀಟ್ ಇರಬೇಕು, ವಿಡ್ತು ಮೂರು ಫೀಟ್ ಇರಬೇಕು ಅಂತ ಹದಿನೈದು ಮಡಿಗಳನ್ನು ಮಾಡಿ ಸೊ ಒಂದು ಅರವತ್ತು ದಿವಸ ಆದ ನಂತರ ಉಳ್ಳಾಗಡ್ಡೆಯನ್ನು ನಾವು ಭೂಮಿಗೆ ಹಚ್ಬೋದು. ಇಲ್ಲಾಂದರೆ ನಮಗೆ ಕಸ ಕಡ್ಡಿಗಳ ಇಲ್ಲ ಅಂದರೆ ನಾವು ಡೈರೆಕ್ಟ್ ಕೂರ್ಗಿ ಬಿತ್ತನೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ನಾವು ಮಣ್ಣು ಕರೆಕ್ಟ್ ಸಾಯಿಲ್ ಇದೆ ಅಥವಾ ಮೆಕ್ಕಲು ಮಣ್ಣಿದೆ ಅಥವಾ ಯಾವ ಏನಪ್ಪ ಅಂದರೆ ಒಳ್ಳೆ ನಮಗೆ ಏನಪ್ಪ ಅಂದ್ರೆ ನರಗುಂದ ನವಲ್ಗುಂದ ಭಾಗದಷ್ಟಂಥ ಮಣ್ಣು ಇದ್ದರೆ ಕೂಡ ನಾವು ಭೂಮಿ ಡೈರೆಕ್ಟ್ ಬೀಜ ಚೆಲ್ಲಿ ನಾವು ಜರ್ಮಿನೇಷನ್ ಕೂಡ ತರಿಸ್ಬೋದು. ಅದ್ರ ಜೊತೆಗೆ ಭಾಳಷ್ಟು ಈಗಿನ ಈಗಿನ ಒಂದು ಏನಪ್ಪ ಅಂದ್ರೆ ಟೈಮಲ್ಲಿ ಬೆಳ್ಳುಳ್ಳಿದು ಭಾಳಷ್ಟು ಡಿಮಾಂಡ್ ಇದೆ ನಮ್ಮ ವಿದ್ಯಾರ್ಥಿಗಳಿಗೆ. ಸೊ ಬೆಳ್ಳುಳ್ಳಿನೂ ಕೂಡ ಇದನ್ನು ಕ್ಲೋವ್ ಅಂತ ಹೇಳ್ತೇವೆ ನಾವು, ಪಳಕ ಅಂತ ಹೇಳ್ತೀವಿ. ಪಳಕದ ಮುಖಾಂತರ ನಾವು ಇದನ್ನು ಡೈರೆಕ್ಟಾಗಿ ಭೂಮಿಗೆ ಹಾಕಬೇಕು. ಇದನ್ನು ನೋಡ್ಬೋದು. ಜವಾರಿ ಗಡ್ಡೆಗಳನ್ನು ಕೂಡ ನಾವು ದೇಸಿ ತರಕಾರಿಗಳು ಸ್ವಲ್ಪ ಅವನು ಕೂಡ, ಯಾಕಂದರೆ ಇದು ಪ್ರಾಮುಖ್ಯತೆ ಇಂಪಾರ್ಟೆಂಟು. ಇದು ಗಡ್ಡೆ ಬೇರೆ ಇದೆ, ಈ ಗಾತ್ರ ಬೇರೆ, ಇದು ಜವಾರಿ ಗಡ್ಡೆ. ಇದು ರಾಣಿಬೆನ್ನೂರಿಂದ ಕಲೆಕ್ಟ್ ಮಾಡಿದ್ದು ನಾವು.
ಹ್ಞೂ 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 ಹ್ಞೂ
ಸೊ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಅಸೈನ್ಮೆಂಟ್ ಕೊಟ್ಟಾಗ ಇದನ್ನ ಅಲ್ಲಿಂದ ತಂದು ಕೊಟ್ಟಿದ್ದಾರೆ. ಇದು ಜವಾರಿ ಗಡ್ಡೆ, ಇದ್ರ ಸ್ಮೆಲ್ ನೋಡ್ಬೋದು ನೀವು.
ಹ್ಞೂ ಹ್ಞೂ
ಮತ್ತು ಇದು ಲೋಕಲ್ ಗಡ್ಡೆ ಇದೆ, ಇದ್ರದ್ದು ಗಾತ್ರ ಇದ್ರದ್ದು ಸೈಜ್ ಡಿಫ್ರೆಂಟ್ ಇದೆ.
ಹ್ಞೂ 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 ಭಾಳ ಬೇರೆ ವೇರಿಯೇಷನ್.
ಸೊ ಇದು ನಾವು ಹೆಂಗಪ್ಪ ಅಂದರೆ ವೆರೈಟಿ ಈ ವೆರೈಟಿ ವೆರೈಟಿ ಅಂತ ಹೇಳಿ ನಾವು ವಿದ್ಯಾರ್ಥಿಗಳೊಂದು ಪ್ರಾಕ್ಟಿಕಲ್ ಅವರಿಗೆ ಒಂದು ಅವೇರ್ನೆಸ್ ಕೊಡುವಂಥ ಒಂದು ಇದು ಫಸ್ಟ್ ಪ್ರಾಕ್ಟಿಕಲ್ಲು. ಸೊ ಅವರಿಗೂ ಕೂಡ ನಾನು ಅವೇರ್ನೆಸ್ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಒಂದು ಕೋರ್ಸಲ್ಲಿ ಸ್ಪೈಸಸ್ ಅಂತ ಬರ್ತಾವೆ. ಸ್ಪೈಸಸ್ ಅಪ್ಪ ಏನಂದ್ರಪ್ಪ ಅಂದ್ರೆ ಮಸಾಲೆ ಪದಾರ್ಥಗಳನ್ನು ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಇವತ್ತು ಡಿಸ್ಪ್ಲೇ ಮಾಡಿದ್ದೀನಿ.
ಮಸಾಲೆ ಪದಾರ್ಥ.
ಒಂದು ಅರಿಶಿನ ಅರಿಶಿನ ಇದೆ, ಒಂದು ಜಿಂಜರ್ ಇದೆ, ಮತ್ತು ಒಂದು ಏನಪ್ಪ ಅಂದ್ರೆ ಏಲಕ್ಕಿ ಇದೆ, ಒಂದು ಕಾಳು ಮೆಣಸು ಇದೆ. ಸೊ ಇವು ನಾವು ಏನಪ್ಪ ಅಂದ್ರೆ ನಾವು ಏನೇ ಅಡುಗೆ ಮಾಡಿದರೂ ಕೂಡ ಫ್ಲೇವರ್ ಅಥವಾ ಅರೋಮಾ ಟೇಸ್ಟ್ ಕೊಡೋದೆ ಏಲಕ್ಕಿ. ಏಲಕ್ಕಿ ನಾಡು ಅಂಥೇಳಿ ನಾವು ಹಾವೇರಿಗೆ ಕೂಡ ಕರಿತೇವೆ. ಸೊ ಏಲಕ್ಕಿ ಇರ್ಬೋದು, ಕಾಳು ಮೆಣಸು, ಕರಿಮೆಣಸು ಅಂತ ಹೇಳ್ತೇವೆ ನಾವು. ಇದು ಜಿಂಜರ್, ಶುಂಠಿ ಅಂತ ಹೇಳ್ತೇವೆ. ಹುಮ್ನಾಬಾದ್ ಈ ಕಡೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹುಮ್- ಹುಮ್ನಾಬಾದ್ ಜಿಂಜರ್ ಭಾಳಷ್ಟು ಪ್ರಾಮುಖ್ಯತೆ ಪಡೆದಿದೆ. ಅದ್ರ ಜೊತೆಗೆ ಅರಿಶಿನ, ನಾವು ಮುಧೋಳ್ ಮಾಲಿಂಗ್ಪುರ್ ಕಡೆ, ಬೆಳಗಾವಿ ಕಡೆ ಹೋದಾಗ ಭಾಳಷ್ಟು ಅರಿಶಿನ ತಳಿಗಳು ಫೇಮಸ್ ಆಗಿದಾವೆ. ಸೊ ಇದನ್ನು ಕೂಡ ನಮ್ಮ ರೈತ ನಮ್ಮ ವಿದ್ಯಾರ್ಥಿಗಳಿಗೆ ಸೊ ಈ ಅರಿಶಿನ ನೋಡ್ಬೋದು, ಇದು ಕರೆಕ್ಟ್ ಭೂಮಿಯಿಂದ ಬಂದಂಥದ್ದು, ಇದು ರಾ ರಾ ಮಟೀರಿಯಲ್ ಇದು. ಆಮೇಲೆ ಇದು ಬಟ್ಟೆ ಇಳಿಸಿದ ಪ್ರೊಸೆಸಿಂಗ್ ಮಾಡಿದ ಮ್ಯಾಗ ಬರುತ್ತೆ.
ಪ್ರೊಸೆಸಿಂಗ್ ಮಾಡಿರೋದು. ಹ್ಞೂ ಹ್ಞೂ ಹ್ಞೂ
ಸೊ ಇದು ಬಟ್ಟೆ ಇಳಿಸಿದ ಮ್ಯಾಗ ರೈತ ಹುಡುಗರಿಗೆ ಗೊತ್ತಾಗಬೇಕು, ಇದು ಕರೆಕ್ಟ್ ರಾ ರೈಸೋಮ್ ಅಂತ ಹೇಳ್ತೀವಿ ನಾವು, ಇದು ಹೆಂಗೆ ಅರ್ಶಿನ ಬೋಟ್ ಅಂತ ಹೇಳ್ತೀವಿ, ಹೆಂಗೆ ಬಂತ ಪ್ರೊಸೆಸಿಂಗ್ ಇರ್ತಾವೆ. ಪ್ರೊಸೆಸಿಂಗ್ ಮೇಲೆ ನಾವು ಕಲರಿಂಗು ಮತ್ತು ಡ್ರಮ್ ರೊಟೇಷನ್ ಅಂತ ಇರ್ತಾವೆ. ಆ ಒಂದು ಕಾನ್ಸೆಪ್ಟ್ ಮೇಲೆ ಇದು ಮ್, ಏನಪ್ಪ ಪ್ರೊಸೆಸಿಂಗ್ ಇರುತ್ತೆ. ಸೊ ಅದ್ರ ಜೊತೆಗೆ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತೆ ಲೀಫಿ ವೆಜಿಟೇಬಲ್ ಅಂತ ಹೇಳ್ತೀವಿ ನಾವು, ತಪ್ಪಲ್ ಪಲ್ಯಗಳಂತ ಹೇಳ್ತೇವೆ. ತಪ್ಪಲ್ ಪಲ್ಯದಲ್ಲಿ ಭಾಳಷ್ಟು ಪಲ್ಯಗಳದಾವೆ. ಒಂದು ಇದು ಪಾಲಕ್ ನೋಡ್ಬೋದು, ಪಾಲಕ್ ಅಂತಿದೆ. ಸೊ ಅದ್ರ ಜೊತೆಗೆ ಮ್, ಇದಿದೆ ಏನಪ್ಪ ಅಂದ್ರೆ ಕೊತ್ತಂಬರಿ. ಸೊ ಬೀಜಗಳು ನೋಡೋದು, ಇದು ಸೀಡ್ ಕೋಟಿಂಗ್ ಮಾಡಿದ್ದು, ಪೆಲೆಟಿಂಗ್ ಅಂತ ಹೇಳ್ತೀವಿ ಅಥವಾ ಕಲರಿಂಗ್ ಮಾಡಿದ್ವಿ ಅದು ಸೀಡ್ ಕೋಟಿಂಗ್. ಯಾಕೆ ಯಾಕೆ ಮಾಡ್ತಾರಪ್ಪ ಸೀಡ್ ಕೋಟಿಂಗ್ ಅಂದರೆ, ಸೊ ಜರ್ಮಿನೇಷನ್ನು ಅಥವಾ ಇಂಪ್ರೂವ್ಮೆಂಟ್ ಆಗಲಿ, ವಯಾಬಿಲಿಟಿ ಜಾಸ್ತಿ ಆಗಲಿ ಅಂತೇಳಿ. ಮೆಂತೆ ಸೀಡ್ಸ್ ನೋಡ್ಬೋದು, ಇಲ್ಲಿ ನಾವು ಅಮರಾಂತ ಸೀಡ್ಸ್, ರಾಜಗಿರಿ ಅಂತ ಹೇಳಿದ್ರು, ರಾಜಗಿರಿ ಸೀಡ್ಸ್ ನೋಡ್ಬೋದು ನೀವು. ಸೊ ಒಂದು ಗ್ರು- ಎಷ್ಟು ಸ್ಮಾಲ್ ಸೀಡ್ಸ್ ಅದಾವೆ ನೀವು ನೋಡ್ಬೋದು. ಸೊ ವಿದ್ಯಾರ್ಥಿಗಳಿಗೆ ಈ ಥರ ನಾವು ಪ್ರಾಕ್ಟಿಕಲ್ ಮಾಡಿದಾಗ ಸೊ ಥಿಯರಿಗಿಂತ ಪ್ರಾಕ್ಟಿಕಲ್ ಭಾಳಷ್ಟು ನೋಡ್ಬೋದು ಒಂದು ಗ್ರಾಮಲ್ಲಿ. ಸೊ ವೆರಿ ಮೈನ್ಯೂಟ್ ಸೀಡ್ಸ್ ಅದಾವೆ, ನಾವು ಇವನ್ನ ಡೈರೆಕ್ಟಾಗಿ ಭೂಮಿಗೆ ಹಾಕೋಕ್ಕಾಗಲ್ಲ, ಕಷ್ಟ. ಸೊ ನಾವು ಇವನ್ನ ಹುಸ್ಕಿನ ಜೊತೆ ಮಿಕ್ಸ್ ಮಾಡಿಕೊಂಡು ಸೊ ಇವನ್ನ ನಾವು ಭೂಮಿಗೆ ಹಾಕೊಂಡು, ನೀವು ರಾಜಗಿರಿ ಪಲ್ಯ ನೋಡಿರ್ಬೋದು, ಕೆಂಪು ರಾಜಗಿರಿ ಆ, ನೋಡಿರಿ, ಬಿಳಿ ರಾಜಗಿರಿ ನೋಡಿದ್ರಿ. ಸೊ ಇವು ಸಾಕು, ಒಂಥರ ವೀಡಿದ್ದಂಗೆ ಕಸ ಥರನೂ ಭಾಳಷ್ಟು ಬರ್ತವೆ. ಅದ್ರ ಜೊತೆಗೆ ಆ, ಸಬ್ಬಸಿಗೆ ಸಬ್ಬಸಿಗೆ ಬೀಜನೂ ಕೂಡ ತೋರಿಸಿದ್ದೀನಿ. ಅದ್ರ ಜೊತೆಗೆ ಭಾಳಷ್ಟು ಈಗಿನ ಕಾಲದಲ್ಲಿ ಭಾಳಷ್ಟು ಪ್ರಾಮುಖ್ಯತೆ ಬೆಳೆದಿರೋಂಥ ಬೆಳೆ ನುಗ್ಗೆ. ಸೊ ಇವಾಗ ನುಗ್ಗೆ ಭಾಳಷ್ಟು ಒಂದು ಏನಪ್ಪ ಅಂದ್ರೆ ಮಲ್ಟಿವಿಟಮಿನ್ ಇದೆ, ಮಿರಾಕಲ್ ಪ್ಲಾಂಟ್ಸ್ ಅಂತ ಹೇಳ್ಬೋದು. ಭಾಳಷ್ಟು ಈ ನುಗ್ಗೆ ಬೀಜಗಳನ್ನು ನಾವು ರೈತ ನಮ್ಮ ವಿದ್ಯಾರ್ಥಿಗಳಿಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಇದು ಪ್ರಾಕ್ಟಿಕಲ್ ಐಡೆಂಟಿಫೈ, ಯಾಕಂದರೆ ಇಲ್ಲಿ ನೋಡ್ಬೋದು ಸೀಡ್ಸ್, ಉಳ್ಳಾಗಡ್ಡಿ ಸೀಡ್ಸಿಗೆ ನುಗ್ಗೆ ಸೀಡ್ಸಿಗೆ ಭಾಳಷ್ಟು ವ್ಯತ್ಯಾಸ ಇದೆ. ಸೊ ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ಇದೊಂದು ಐಡೆಂಟಿಫಿಕೇಷನ್ ಆಫ್ ಸೀಡ್ಸ್ ಅಂತೇಳಿ ಅವ್ರಿಗೊಂದು ಪ್ರಾಕ್ಟಿಕಲ್ ಆಗುತ್ತೆ. ಅದ್ರ ಜೊತೆಗೆ ರೈತರಿಗೂ ಕೂಡ ಆ, ಒಂದು ಒಳ್ಳೆಯ ಮಾಹಿತಿ ಅಂತ ಹೇಳ್ಬೋದು. ಸೊ ಒಂದೇ ಉದ್ದೇಶ, ಇಷ್ಟು ಸೀಡ್ಸ್ ಕಲೆಕ್ಟ್ ಮಾಡಲಿಕ್ಕೆ ಒಂದೇ ಉದ್ದೇಶ ಏನಪ್ಪ ಅಂದರೆ, ನಮ್ಮ ವಿದ್ಯಾರ್ಥಿಗಳು ವಿವಿಧ ತರಕಾರಿ ಬೆಳೆಗಳನ್ನು, ಒಂದು ಸೊಲ್ನೇಸಸ್ ಗ್ರೂಪ್ ಅಂತಿರ್ಬೋದು, ಒಂದು ಮಾಲ್ವೇಸಿಯಸ್ ಗ್ರೂಪ್ ಇರ್ಬೋದು, ಒಂದು ಕುಕುರ್ಬಿಟೇಸಿಯಸ್ ಗ್ರೂಪ್ ಇರ್ಬೋದು, ಒಂದು ಗಾರ್ಡ್ಸ್ ಅಂತಿರ್ಬೋದು ಅಥವಾ ಕುಕುರ್ಬಿಟ್ಸ್ ಅಂತಿರ್ಬೋದು, ಒಂದು ಬೀನ್ಸ್ ಅಂತಿರ್ಬೋದು, ಒಂದು ರೂಟ್ಸ್ ಇರ್ಬೋದು, ಒಂದು ಬಲ್ಬ್ಸ್ ಇರ್ಬೋದು, ಒಂದು ಲೀಫಿ ವೆಜಿಟೇಬಲ್, ಬೇರೆ ಬೇರೆ ನಾವು ಕ್ಲಾಸಿಫಿಕೇಷನ್ ಮಾಡಿಕೊಟ್ಟಾಗ ವಿದ್ಯಾರ್ಥಿಗಳಿಗೆ ಪ್ರಾಕ್ಟಿಕಲ್ ಅಪ್ರೋಚಸ್ ಭಾಳ ಪ್ರಿನ್ಸಿಪಲ್ಸ್ ಎಲ್ಲ ಗೊತ್ತಾಗಲಿ ಅಂಥೇಳಿ ನಾನು ಮಾಡಿದೊಂದು ಓ, ಸಣ್ಣ ಪ್ರಾಕ್ಟಿಕಲ್. ಅದನ್ನು ಕೂಡ ರೈತರಿಗೂ ಮುಟ್ಲಿ ಅಂಥೇಳಿ ನಿಮ್ಮ ರಂಗು ಕಸ್ತೂರಿ, ನಮ್ಮ ರಂಗು ರಂಗು ಕಸ್ತೂರಿ ವಿಡಿಯೋದ ಮುಖಾಂತರ ನಿಮಗೆ ಹೇಳಿಕೊಳ್ಳಲು ಇಷ್ಟಪಡ್ತೇನೆ. ನಮಸ್ಕಾರ.
ತುಂಬ ತುಂಬ ಧನ್ಯವಾದಗಳು ಸರ್. ನಮಸ್ತೆ.
ಬಾಯ್.